Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है, परंपरागत।
ಜಗದಲ್ಲಿ ರೈತನೆಂಬ ಬ್ರಹ್ಮ ಇರುವರೆಗೂ ಹಸಿವಿನ ಮಾತೆ ಇಲ್ಲ ಕೇಳೋ ಕೊನೆವರೆಗೂ. ನೆಲವನ್ನು ಉತ್ತಿ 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 ದಣಿಯುವನು, ನೆಲದಲ್ಲಿ ಬಿತ್ತಿ ಬಿತ್ತಿ ಬೆಳೆಯೋ ಧಣಿಯವನು.
ರೈತ ಬಾಂಧವರೇ, ಇಂದು ಅಂದರೆ ಡಿಸೆಂಬರ್ ತಿಂಗಳ 23ನೇ ತಾರೀಕು ನಮ್ಮ ದೇಶದ 5ನೇ ಪ್ರಧಾನಮಂತ್ರಿಗಳಾದ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟಿದ ದಿನ. ರೈತ ಮುಖಂಡರಾದ ಇವರು ರೈತರ ಕಲ್ಯಾಣಕ್ಕಾಗಿ ಬಹಳಷ್ಟು ಶ್ರಮಿಸಿದ್ದಾರೆ. ಆದ್ದರಿಂದ 2001ರಿಂದ ಅವರ ಹುಟ್ಟುಹಬ್ಬವನ್ನು ರಾಷ್ಟ್ರೀಯ ಕಿಸಾನ್ ದಿವಸ್ ಅಂದರೆ ರಾಷ್ಟ್ರೀಯ ರೈತರ ದಿನ ಎಂದು ಆಚರಿಸುತ್ತೇವೆ. ಈ ವರ್ಷದ ಘೋಷವಾಕ್ಯ ವಿಕಸಿತ ಭಾರತ 2047, ಭಾರತದ ಕೃಷಿಯನ್ನು ಜಾಗತೀಕರಣಗೊಳಿಸುವಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳ ಪಾತ್ರ ಎಂಬುದಾಗಿದೆ. ಈ ನಿಟ್ಟಿನಲ್ಲಿ ಆಕಾಶವಾಣಿ ರೈತರಿಗೆ ಮಾಹಿತಿ ತಲುಪಿಸಲು ವಿವಿಧ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದೆ. ಪ್ರತಿದಿನ ಬೆಳಗ್ಗೆ 6:35ರಿಂದ 6:45ರವರೆಗೆ ಹಾಗೂ ಸಂಜೆ 6:50ರಿಂದ 7:20ರವರೆಗೆ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದೆ. ಮತ್ತು ಪ್ರತಿ ಮಂಗಳವಾರ, ಗುರುವಾರ ಮತ್ತು ಶನಿವಾರ ಬೆಳಗ್ಗೆ 6:50ಕ್ಕೆ ಕಾಫಿಯ ಕಂಪು ಎಂಬ ಕಾರ್ಯಕ್ರಮವನ್ನು ಪ್ರಸಾರ ಮಾಡುತ್ತಿದೆ. ಕಿಸಾನ್ ದಿವಸ್ನ ಅಂಗವಾಗಿ ಇಂದು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಗರಗಂದೂರಿನ KM Lakshman ಅವರ ತೋಟದ ಬೆಳೆಗಳು ಹಾಗೂ ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವಗಳನ್ನು ಕುರಿತು ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಗರಗಂದೂರಿನ KM Lakshman ಅವರ ತೋಟದ ಬೆಳೆಗಳು ಮತ್ತು ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವಗಳನ್ನು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಲಕ್ಷ್ಮಣ್ ಅವರು.
ನಮಸ್ತೆ.
ಈಗ ತಮ್ಮ ಮುಖ್ಯವಾದ ಬೆಳೆ ಕಾಫಿ ಅಂತ ಗೊತ್ತಾಯಿತು. ಈ ಕಾಫಿ ಜೊತೆಯಲ್ಲಿ ಇನ್ಯಾವ ಬೆಳೆಗಳು ಬೆಳೀತಾರೆ?
ಕರಿಮೆಣಸು ಮತ್ತು ಅಡಿಕೆ, ತೆಂಗು ಮೂರಿದೆ. ಆದರೆ ಎರಡನೇ ಬೆಳೆಯಾಗಿ ನಮಗೆ ಕರಿಮೆಣಸು.
ಕರಿಮೆಣಸನ್ನೇ ಮುಖ್ಯವಾದ ಬೆಳೆ ಅಂತ ಹೇಳ್ಬೋದು.
ಹೌದು,
ಅಂದರೆ ಕರಿಮೆಣಸು ಸಾಧಾರಣವಾಗಿ ಎಷ್ಟು ಅಂದಾಜು ಬಳ್ಳಿಗಳಿರ್ಬೋದು ಅಂತೀರಿ?
ಕನಿಷ್ಠ 2-3 ಸಾವಿರ ಇರ್ಬೋದು ತೋಟದಲ್ಲಿ.
2-3 ಸಾವಿರ.
ಹಾಂ,
ಅಂದರೆ ಅದೇನು ನೆರಳಿನ ಮರಗಳಿಗೆ
ಹೌದು, ನೆರಳಿನ ಮರದಲ್ಲಿ ಹಬ್ಸಿದ್ವಿ. ಹೌದು,
ಹಬ್ಸೋವಂಥದ್ದು. ಹಾಂ, ಅವೆಲ್ಲ ಫಸಲು ಚೆನ್ನಾಗಿ ಕೊಡ್ತಾ ಇದ್ದಾವೆ.
ಹಾಂ, ಕೊಡ್ತಾ ಇದೆ.
ಲಕ್ಷ್ಮಣ್ ಅವರು, ಕರಿಮೆಣಸಿನಲ್ಲಿ ಒಳ್ಳೆ ಇಳುವರಿ ಪಡಬೇಕು ಅಂದರೆ ಹೇಗೆ ನೋಡ್ಕೋಬೇಕಾಗತ್ತೆ ಬಳ್ಳಿಗಳನ್ನ?
ಬಳ್ಳಿಗಳು ನಾವು ತರುವಾಗಲೇ ಒಳ್ಳೆ ನರ್ಸರಿ ನೋಡಿ ತರಬೇಕಾಗುತ್ತೆ. ನರ್ಸರಿಯಲ್ಲಿ ಮೊದಲ ಬಾರಿ, ಎರಡನೇ ಬಾರಿ, ಮೂರನೇ ಬಾರಿ ಅಂತ ಗಿಡಗಳು ಬರ್ತಾ ಇರ್ತದೆ. ಆದರೆ ಯಾವಾಗಲೂ ನರ್ಸರಿಯಿಂದ ಮೊದಲನೇ ಬಾರಿಯೇ ತರಬೇಕು. ನರ್ಸರಿಯಿಂದ ತಂದು ಅದು ಏನು ಅವರ ಪ್ಲ್ಯಾಂಟ್ ಒಳಗಡೆ ಇಟ್ಟಿರ್ತಾರೆ, ಅದನ್ನು ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಶೆಡ್ಡಲ್ಲಿ ಕನಿಷ್ಠ ಒಂದು 10 ರಿಂದ 15 ದಿವಸ ಹೊರಗಡೆ ಇಡಬೇಕಾಗುತ್ತೆ.
ಹಾಂ,
ಅಂದರೆ ನೆರಳಲ್ಲಿ ಇಡಬೇಕಾಗುತ್ತೆ ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ. ನಂತರ ಅದನ್ನು ಮರದ ಪೂರ್ವ ದಿಕ್ಕಿಗೆ ಮರದಿಂದ 1 ಅಡಿ ದೂರದಲ್ಲಿ ಗುಂಡಿ ತೆಗೆದು ನಡಬೇಕಾಗುತ್ತೆ.
ನೆರಳಿನ ಮೇಲೆ.
ನಡುವಾಗ ಸ್ವಲ್ಪ ಸುಣ್ಣನೋ ಅಥವಾ ರಾಕ್ ಪೆಸ್ ಬಿಟ್ಟು ಹಾಕಿ ನೆಟ್ಟಾಗ ಸ್ವಲ್ಪ ಒಳ್ಳೆಯದಾಗ್ತದೆ.
ಹಾಂ, ಅಂದರೆ ಈಗ ಸುಣ್ಣ ಮತ್ತು ರಾಕ್ ಫಾಸ್ಫೇಟ್ ಹಾಕೋದ್ರಿಂದ ಏನು ಅನುಕೂಲ ಅಂತೀರಿ?
ಅದು ರೋಗದಿಂದ ರಕ್ಷಣೆ ಕೊಡುತ್ತೆ ಮತ್ತು ಬೇರುಗಳಿಗೂ ಅನುಕೂಲ ಆಗ್ತದೆ ಹೋಗಲಿಕ್ಕೆ.
ಓ, ಬೇರು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ ಸುಣ್ಣದ ಅಂಶ ಇರೋದ್ರಿಂದ ಮತ್ತು ರಂಜಕದ ಅಂಶ ಇರೋದ್ರಿಂದ.
ಹೌದು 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 ಹೌದು, ರಂಜಕ ಅದು ಭಾಳ ಮುಖ್ಯ ಇದೆ ಅದು.
ಆಮೇಲೆ ಒಂದ್ಸರಿ ಬಳ್ಳಿ ನೆಟ್ಟ ಮೇಲೆ ಯಾವ ರೀತಿ ನೋಡ್ಕೋಬೇಕಾಗತ್ತೆ?
ಅದೇ ಬಳ್ಳಿ ನೆಡುವಾಗ ನೆಲದಿಂದ ಅರ್ಧ ಬಾಸ್ಕೆಟ್ ಮಾತ್ರ ನೆಲದ ಒಳಗೆ ಹೋಗಬೇಕು, ಅರ್ಧ ಭಾಗ ಮೇಲೆ ಇರಬೇಕು. ಅಷ್ಟೇ ಎತ್ತರಕ್ಕೆ ನಾವು ಬೆಡ್ ಮಾಡಿ, ಏನು ನಾವು ರಾಗಿ ಕಲ್ಲು ಏನು ಇಡ್ತೀವಿ ಆ ಥರ ರೌಂಡ್ ಬೆಡ್ ಮಾಡಿ ಅರ್ಧ ಭಾಗ ಮೇಲೆ ಇದ್ದಾಗ ಮಾತ್ರ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಅದು ತಾಯಿ ಬೇರೆ ಇಲ್ಲ, ಕೆಳಗಡೆ ಹೋಗೋದಿಲ್ಲ, ಅದನ್ನು ಸೈಡಿಗೆ ಹೋಗೋದ್ರಿಂದ ಆ ಥರ ಬೆಡ್ ಕೊಡಬೇಕಾಗ್ತದೆ. ಸುತ್ತು ಕೊಟ್ಟು ಅದಕ್ಕೆ ಎಲೆ ತರಗುಗಳನ್ನ ಹಚ್ಚಿ ಗೂಟಗಳು ಕೊಟ್ಟು ಮರ ಕಡೆ ಹಬ್ಬವಾಗಿ ನೋಡ್ಬೇಕು ಅದನ್ನು.
ಸುತ್ತ ಕೊಡಬೇಕಾಗತ್ತೆ.
ಅಂದರೆ ಒಂದ್ಸರಿ ನಾವು ಈಗ ಬಳ್ಳಿನ ನೆಟ್ಕೊಂಡ್ಮೇಲೆ ಎಷ್ಟು ವರ್ಷಕ್ಕೆ ಅದು ಫಸಲಿಗೆ ಬರುತ್ತೆ?
4ರಿಂದ 5 ವರ್ಷಕ್ಕೆ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಹಲವಾರು ರೀತಿಯಿಂದ ನಡ್ತಿದ್ದಾರೆ. ಒಂದು ಬಾಸ್ಕೆಟ್ ತಂದು ನಡೋದು, ಇನ್ನೊಂದು ಮೇಲೆ ತುದಿ ಚಿಗುರು ಹೋಗ್ತದೆ, ಅದನ್ನ ಒಂದು 2 ಅಡಿ ಮಾಡಿ ನಡೋದು ನೋಡಿದ್ದೀನಿ ನಾನು. ಅದು ಸಮೇತ ಬಹಳ ಬೇಗ ಇದು ಕೊಡುತ್ತೆ. ಅದ್ರ ಜೊತೆಗೆ ಕೆಳಗಡೆ ನೆಲದಲ್ಲಿ ಹಬ್ಬಿದಂಥದ್ದು 5 ಅಡಿಗೆ ಕಟ್ ಮಾಡಿ ನಟ್ಟಿರ್ತಾರೆ.
ಹಾಂ, ಓಡ್ಕೌಲು ಅಂತಾರಲ್ಲ ಆ ರೀತಿ.
ಹಾ ಹೌದು, ಮರಕ್ಕೆ ಹಬ್ಬಿಸ್ತಾರೆ, ಅದು ತುಂಬಾ ಬೇಗ ಬರುತ್ತೆ.
ಮತ್ತು ಕೆಲವರು ಗೂಟ ಹೊಡ್ಕೊಂಡು ಅದಕ್ಕೆ ಸುತ್ತಕೊಂಡು ಬಳಸ್ಕೊಳ್ತಾರೆ ಬಳ್ಳಿಗಳು.
ಹೌದು, ಈಗ ಬಹುಶಃ ಇಸ್ರೇಲ್ ನಾನು ವಾಟ್ಸಪ್ ನೋಡಿದಾಗೆ RCC ಪೋಲು ಮತ್ತೆ ಈ ಅಡಿಕೆ ಮರಕ್ಕೆ ಸಮೇತನು ಶೇಡ್ ನೆಟ್ಟನ್ನು ಸುತ್ತಿ ಅದರೊಳಗೆ ಈ ತೆಂಗಿನ ಮರದ ಪುಡಿ ಅದನ್ನು ತುಂಬಿಸಿ ಅದಕ್ಕೂ ಬಿಟ್ಟು ಬೆಳೆಸ್ತಿದ್ದಾರೆ.
ಹಾಂ ಹಾಂ
ಅದಕ್ಕೆ ನೀರು ಮತ್ತೆ ಬೆಳಕು ಬಹಳ ಮುಖ್ಯ ಅಲ್ಲಿ.
ಅಂದರೆ ಈ ಕರಿಮೆಣಸಿಗೆ ನೀರು ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಂದರೆ ನೀರು ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು
ಹೌದು, ನೀರು ಬಹಳ ಮುಖ್ಯ, ಹೆಚ್ಚು ಆಗಬಾರ್ದು, ಕಡಿಮೆ ಆಗಬಾರ್ದು. ಆದರೆ ಮಳೆಗಾಲ ಅದನ್ನು ನೋಡ್ಕೊಂಡು ಇದು ಮಾಡಬೇಕಾಗುತ್ತೆ. ಈಗ ನಂದೇ ಒಂದು ಉದಾಹರಣೆ ಹೇಳಿದ್ರೆ, ನಮ್ಮ ಮನೆ RCC ಮೇಲಿಂದ ಶೆಡ್ಡಿಗೆ ನೀರು ಬೀಳ್ತಿತ್ತು. ಶೆಡ್ ಶೀಟಿಂದ ಹೋಗಿ ಒಂದು ಅಡಿಕೆ ಮರದ ಬುಡದಲ್ಲಿದ್ದ ಇದಕ್ಕೆ ಬೀಳ್ತಾ ಇತ್ತು ಕರಿಮೆಣಸಿಗೆ.
ಕರಿಮೆಣಸಿಗೆ.
ಅದು ದಿನ ನೋಡುವಾಗ ನನಗೆ ಖುಷಿ ಕಾಣ್ತಿತ್ತು. ಒಂದು ದಿನ ನೋಡ್ತಿದ್ದೀನಿ ಎಲ್ಲ ಎಲೆಗಳು ಕಪ್ಪಾಗ್ತಿದೆ ಈ ವರ್ಷ ಮಳೆಗಾಲದಲ್ಲಿ. ಅಷ್ಟು ನನ್ನ ಸ್ನೇಹಿತ ಯಾರು ಹೇಳಿದ ನೆನಪಾಯ್ತು ನನಗೆ. ಅದಕ್ಕೇನು ಔಷಧಿ ಬೇಡ, ಬ್ಲೀಚಿಂಗ್ ಪೌಡರ್ ಅಥವಾ ಸೋಪ್ ವಾಟರ್ ಅದನ್ನು ನೀರು ಮಾಡಿ ಹಾಕಿ. ನನಗೆ ತಕ್ಷಣ ಏನು ಔಷಧಿ ಸಿಕ್ಕಲಿಲ್ಲ, ಸೋಪ್ ಪೌಡರ್ನೇ ಹಾಕಿ ಅದರ ಸುತ್ತು 3 ಸಿಮೆಂಟ್ ಚೀಲ ಮುಚ್ಚಿದೆ.
ಹ್ಞೂ ಹಾಂ
ಆದರೆ ಆ ಬಳ್ಳಿ ಸಾಯಲೇ ಇಲ್ಲ. ಆದರೆ ನಾವು ಏನು ಮುಟ್ಟದೆ ಹೋಗಿದ್ರೆ ಅದು ಹಾಗೆ ಸತ್ತೋಗ್ತಿತ್ತು,
ಓಹೋ, ನೀರು ಜಾಸ್ತಿ
ನೀರು ಜಾಸ್ತಿ ಆಗಿ. ಅದಕ್ಕೆ ಈಗ ಚಿಕ್ಕಮಗಳೂರು ಕಡೆಲ್ಲ ಕೇಳಿದೆ ನಾನು, ಒಂದ್ಸತಿ ಏನು ಹದ ಮಳೆ ಬಂದ ನಂತರ ಅದರ ಸುತ್ತು ಪ್ಲಾಸ್ಟಿಕ್ ಚೀಲ ಹಾಕ್ತಾರೆ ಅಂತೇಳಿ. ಅದು ಹಾಕೋದು ಬಹಳ ಒಳ್ಳೇದು. ವೇಸ್ಟ್ ಸಿಮೆಂಟ್ ಚೀಲಗಳು ಸಿಗುತ್ತೆ, ಮತ್ತೆ ಪ್ಲಾಸ್ಟಿಕ್ ಚೀಲ ತಂದು ಹಾಕೋದು ನಾವು ಅದನ್ನು ಉಳಿಸ್ಕೊಳ್ಬೋದು ಬಳ್ಳಿನ.
ಅಂದರೆ ಅಲ್ಲಿ ತೇವಾಂಶ ಜಾಸ್ತಿ
ಅಲ್ಲಿಂತಲ್ಲ ಮಳೆ ಹಾಗೆ ಬರ್ತದೆ, ಅದು ಹಾಗೆ ಒಂದ್ಸತಿ ಹದ ಮಳೆ ಶೀತ ಆಗ್ಬಿಟ್ಟು ಸಾಕು, ಅದರ ಪಾಡಿಗೆ ಅದು ಬರ್ತಾ ಇರುತ್ತೆ.
ಚೆನ್ನಾಗಿರುತ್ತೆ ಅದು. ವಾತಾವರಣದಲ್ಲಿ ತೇವಾಂಶ ಇದ್ದ ಇರುತ್ತೆ.
ಹೌದು ಹೌದು ಇರುತ್ತೆ.
ನಾವು ಹೆಚ್ಚು ತೇವಾಂಶ ಅಲ್ಲಿ ನಿಲ್ದಂಗೆ ನೋಡ್ಕೋಬೇಕು, ಅದು ಜಾಸ್ತಿ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ
ಅದಕ್ಕೆ ಈ ಪ್ಲಾಸ್ಟಿಕ್ ಚೀಲಗಳು ಇದೆಲ್ಲನೂ ಹಾಕ್ಕೊಳ್ತಾ ಇದ್ದಾರೆ.
ಶೀಟ್ ಹಾಕೋದು ಅಗತ್ಯ.
ನಮ್ಮಲ್ಲೇನೆಂದರೆ ಆ ಸಂದರ್ಭದಲ್ಲಿ ನಾವೇನು ತರಗೆಲೆಗಳೆಲ್ಲ ಹಾಕಿರ್ತೀವಲ್ಲ, ಅದನ್ನು ತೆಗಿಬೇಕಾಗತ್ತೆ ಅವಾಗ.
ಹಾಂ ಹೌದು, ಸುರು ಮಳೆ ಏನು ಯಾವಾಗ ನೀರು ಹದ ಮಳೆ ಸಿಕ್ತು ಅಂತ ಹೇಳಿದಾಗ ಎಲ್ಲ ತರಗೆಲೆ ಅಂತ ತೆಗೆದು ಕ್ಲೀನ್ ಮಾಡಿಬಿಡ್ಬೇಕು.
ಮತ್ತು ಚಳಿಗಾಲ ಪ್ರಾರಂಭ ಆದ
ಮಳೆಗಾಲ ಏನು ಮುಗಿತಾ ಬಂತು ಅಂತ ಹೇಳಿದಾಗ ಒಂದೆರಡು ಮಳೆ ಸಿಕ್ಕಿದ್ರೆ ಪರವಾಗಿಲ್ಲ, ಆಗ ಸುತ್ತಲೂ ಏನು ಹೆರತೆ ಮಾಡಿ ಅದರ ಮಣ್ಣು ಮತ್ತು ದರಗಳನ್ನ ಹಾಕಿ ಮುಚ್ಚೋದು ಭಾಳ ಒಳ್ಳೆಯದು. ಅದು ಸಂರಕ್ಷಣೆ ಮಾಡುತ್ತೆ, ಆಗ ಬಳ್ಳಿಗೆ ಕಾಯಿಲೆ ಬರೋದು ಕಡಿಮೆ ಆಗುತ್ತೆ.
ಆ ತೇವಾಂಶದ ಸಂರಕ್ಷಣೆ ಮಾಡ್ಕೋಬೇಕು ಅದು. ಮಳೆಗಾಲದಲ್ಲೇನೋ ನೀರಿನ ಅವಶ್ಯಕತೆ ಇರಲ್ಲ, ಮತ್ತೆ ಯಾವಾಗ ನೀರು ಕೊಡಬೇಕಾಗತ್ತೆ ಕರಿಮೆಣಸಿನ ಬಳ್ಳಿಗಳಿಗೆ?
ಅದು ಸಾಮಾನ್ಯ ನೆಲ ಏನು ಒಣಗುತ್ತೆ, ಆ ಟೈಮ್ ಸಮಯ ನೋಡಿ ಕೊಡಬೇಕಾಗುತ್ತೆ. ಅದು ಬಳ್ಳಿ ನೋಡಿದ್ರೆ ಗೊತ್ತಾಗ್ತದೆ ಸಾಮಾನ್ಯ ರೈತನಿಗೆ. ಅದು ಹೇಳ್ತಾರೆ ಗಿಡಗಳು ಮಾತಾಡ್ತಾನೆ, ಅದು ಸತ್ಯ. ಅದು ನಾವು ದಿನ ನೋಡ್ತಿದ್ದಾಗ ಗೊತ್ತಾಗ್ತದೆ ರೋಗ ಬರ್ತದೋ ಅಥವಾ ನೀರು ಬೇಕೋ, ನೀರು ಕೊಟ್ಟಾಗ ಇದಾಗ್ತದೆ.
ಈಗ ಸಾಧಾರಣವಾಗಿ ನಮ್ಮ ಕೊಡಗು ಜಿಲ್ಲೆಯ ಒಂದು ಸನ್ನಿವೇಶ ನೋಡಿದಾಗ ನವೆಂಬರ್ ತಿಂಗಳಿಂದ ಸಾಕಷ್ಟು ಒಣ ವಾತಾವರಣ ಇರುತ್ತೆ. ಅವಾಗ ಒಂದು ನೀರು ಕೊಡಬೇಕಾಗತ್ತಾ ಈ ಕರಿಮೆಣಸಿನ ಬೆಳೆಗೆ?
ಹೌದು ಹೌದು, ಈಗಾಗಲೇ ನಮ್ಮದು ಒಂದು ಟ್ರಿಪ್ ನೀರು ಕೊಟ್ಟ ಆಯಿತು. ನಾವು ಕೆಲವು ಗಿಡಕ್ಕೆ ಬಿಂದಿಗೆಯಲ್ಲಿ ಪೈಪಲ್ಲಿ ಹಚ್ಚಿ ನೀರು ಮೊದಲು ಒಂದು ವಾರಕ್ಕೆ ಒಂದು ಸತಿ ಕೊಡಬೇಕಾಗುತ್ತೆ.
ಎಷ್ಟು ದಿನಕ್ಕೊಂದ್ಸರಿ ಕೊಡ್ತೀರಾ ನೀರನ್ನ?
ಒಂದು 2 ಸತಿ ಕೊಟ್ಟ ಮೇಲೆ ಮತ್ತೆ 15 ದಿವಸಕ್ಕೆ ಒಂದು ಸತಿ ಕೊಟ್ಟರೆ ಸಾಕಾಗುತ್ತೆ. ಮತ್ತೆ ಲೇಟ್ ಮಾಡಿ ಕೊಟ್ಟಾಗ ಅದು ಬೇಸಿಗೆ ಮತ್ತು ನೀರಿಗೆ ಅಡ್ಜಸ್ಟ್ ಆಗಿಬಿಡುತ್ತೆ.
ಅಂದರೆ ಬೇಸಿಗೆಯಲ್ಲಿ ಮತ್ತು ಮಳೆ ಇಲ್ಲದಾಗ ನೀರು ಕೊಡೋದ್ರಿಂದ ಏನು ಅನುಕೂಲ ಆಗುತ್ತೆ?
ಅದು ಗಿಡದ ಬೆಳವಣಿಗೆ ಅದು ನಿಲ್ಲುವುದೇ ಇಲ್ಲ, ನಡೀತಾನೇ ಇರುತ್ತೆ. ಅದರ ಒಳಗಡೆ ಬೇರುಗೂ ಏನು ತೊಂದರೆ ಆಗುವುದಿಲ್ಲ, ರೋಗಗಳಿಂದ ದೂರ ಆಗ್ತದೆ ಮತ್ತು ಆರೋಗ್ಯವಾಗಿ ಇರ್ತದೆ ಅದು.
ಗಿಡದ ಬೆಳವಣಿಗೆಗೆ ಅನುಕೂಲ ಆಗುತ್ತೋ ಅಥವಾ ಕಾಳುಗಳು ಹಿಡಿಯೋದಕ್ಕೂ ಚೆನ್ನಾಗತ್ತೆ?
ಗಿಡ ಕಾಳು ಎಲ್ಲನೂ, ಗಿಡ ಬೆಳವಣಿಗೆ ಆದರೆ ಕಾಳು ಆಗ್ತದೆ, ಎಲ್ಲನೂ ಬೆಳವಣಿಗೆ ಅನುಕೂಲ ಆಗ್ತದೆ.
ಕಾಳುಗಳು ಕೊತ್ತುಗಳು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ.
ಹೌದು ಹೌದು. ಹಾಂ, ಮತ್ತು ಮಳೆಗಾಲ ಯಾವಾಗ ಶುರು ಆಯಿತು ಅದು ಬಳ್ಳಿನ ಸರಿಯಾಗಿ ಅದನ್ನು ಆಕಾರ ಕೊಟ್ಟು ಕಟ್ಟಬೇಕಾಗ್ತದೆ ಮರಕ್ಕೆ.
ಮರಕ್ಕೆ ಹಬ್ಬಿಸ್ಬೇಕು, ಕಟ್ಟಬೇಕಾಗತ್ತೆ.
ಹಬ್ಸೋದಲ್ಲ, ಹಗ್ಗಕ್ಕೆ ಕಟ್ಟಬೇಕಾಗುತ್ತೆ. ಈಗ ಸ್ಟ್ಯಾಪ್ಲರ್ ಎಲ್ಲ ಬಂದಿದೆ ಪಿನ್ನೋಡಿ ಅಂಥದ್ದು, ಅದು ಭಾಳ ವರ್ಷ ಆಯಿತು ಬಂದು.
ಓ, ಹಂಗೂ ಮಾಡ್ತಾರೆ. ಹಾಂ.
ಅದು ಭಾಳ ಈಸಿ ಆಗ್ತದೆ ಸ್ಟ್ಯಾಪ್ಲರ್ಲಿ. ಈ ಪ್ಲೈವುಡ್ ಶೀಟ್ ಕೆಲಸ ಮಾಡೋರ್ತಲ್ಲಿ ಇರುತ್ತೆ, ಅದು ಪಿನ್ ಹೊಡೆದಾಗ ಭಾಳ ಈಸಿ ಆಗ್ತದೆ.
ಹಾಂ. ಯಾವಾಗ ಹೂ ಬಿಡುತ್ತೆ ಇದು ಕರಿಮೆಣಸು?
ಹೂವು ಒಂದು ಹದ ಮಳೆ, ಒಂದು 2-3 ಇಂಚು ಮಳೆ ಬಂದದ ಬರ್ತದೆ.
ಈಗ ನಮ್ಮಲ್ಲಿ ಹೂ ಮಳೆ ಎಲ್ಲ ಬರುತ್ತಲ್ಲ, ಅವಾಗಲೂ ಬರುತ್ತೆ?
ಹೂ ಮಳೆಗೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ಒಳ್ಳೆ ಶೀತ ಸಿಕ್ಕಬೇಕಾಗುತ್ತೆ.
ಸರಿ ಆಗಲ್ಲ, ಒಳ್ಳೆ ನೀರೇ ಬೇಕು.
ಒಳ್ಳೆ ಒಳ್ಳೆ ನೀರು, ಒಳ್ಳೆ ಮಳೆ ಆದಾಗ ಮಾತ್ರ. ಇದು 5-6 ಇಂಚು ಮಳೆ ಆದಾಗ ಹೂ ಬಿಡ್ಲಿಕ್ಕೆ ಶುರು ಆಗುತ್ತೆ.
ಅಂದರೆ ಈಗ ಮೇ ತಿಂಗಳು ಕೊನೆ ಅಥವಾ ಜೂನ್ ಪ್ರಾರಂಭದಲ್ಲೇ
ಏಪ್ರಿಲ್ ಮೇ ಜೂನ್ ನಂತರನೇ ಹೂ ಬಿಡ್ಲಿಕ್ಕೆ ಶುರು ಆಗುತ್ತೆ. ಹಾಂ, ಮತ್ತು ಹೂ ಬಿಡುವಾಗನು ಅದು ಪರಾಗಸ್ಪರ್ಶ ಆಗಬೇಕಾದ್ರೆ ಮೇಲಿಂದ ಮತ್ತೆ ನೀರು ಸಿಕ್ಕಲೇಬೇಕಾಗ್ತದೆ ಅದಕ್ಕೆ.
ಮಳೆ ಬರಬೇಕಾ ಅಥವಾ ಸ್ಪ್ರಿಂಕ್ಲರ್ ಮಾಡಿದ್ರೂ ಆಗುತ್ತಾ?
ಹಾಂ, ಮತ್ತೆ ಬರಬೇಕು ಅದಕ್ಕೆ, ಹೂ ಬರ್ತದೆ. ಹಾಂ, ಸ್ಪ್ರಿಂಕ್ಲರ್ ಮಾಡಿದ್ರೂ ಆಗುತ್ತೆ, ಮೇಲಿಂದ ಬಂದರೆ ಒಳ್ಳೆಯದು.
ಮತ್ತು ಬಿರು ಬೇಸಿಗೆ ಇರುತ್ತೆ. ನಾವು ನೋಡ್ದಂಗೆ ಕೊಡಗು ಜಿಲ್ಲೆ ಸನ್ನಿವೇಶದಲ್ಲಿ ಮಾರ್ಚು ಸ್ವಲ್ಪ ಕೊನೆ ಆಗ್ತಿದ್ದಂಗೆ ವಿಪರೀತ ಬಿಸಿಲಿರುತ್ತೆ ಏಪ್ರಿಲ್ಲು ಮೇ ತಿಂಗಳಲ್ಲಿ.
ಹೌದು.
ಆವಾಗಲೂ ನೀರು ಕೊಡಲೇಬೇಕಾಗತ್ತಲ್ವ?
ಹಾಂ, ಅದಕ್ಕೆ ಶೀತ ಇದ್ದೇ ಇರಬೇಕಾಗ್ತದೆ, ಅದು ಶೀತ ಇರಲೇಬೇಕಾಗುತ್ತೆ.
ಹಾಂ, ಆವಾಗ ಕೊತ್ತುಗಳು ಕೂಡ ಚೆನ್ನಾಗಿ ಹಿಡಿಯೋದಕ್ಕೆ ಅನುಕೂಲ ಆಗುತ್ತೆ.
ಹೌದು ಹೌದು ಹೌದು.
ನಾವು ಆವಾಗ ನೀರು ಕೊಡಲಿಲ್ಲ ಅಂದರೆ ಮತ್ತೆ ಕೊತ್ತುಗಳು ಬಿದ್ದೋಗೋ ಸಾಧ್ಯತೆಯೂ ಇರುತ್ತೆ.
ಹಾಂ, ಮಳೆ ಬರಲಿಕ್ಕೆ ಮೊದಲೇ ನೀರು ಕೊಟ್ಟಿದ್ದರೆ ಆ ಕೊತ್ತು ಬೀಳೋದಿಲ್ಲ, ಅದು ಮಳೆಗೆ ಪ್ರಿಪೇರ್ ಆಗಿರ್ತದೆ.
ಹಾಂ ಹಾಂ ಹೌದು. ಓಹೋ,
ನೀರು ಕೊಡದೇ ಇದ್ದರೆ ಸಡನ್ ಮಳೆ ಬಂದಾಗ ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗೋಲ್ಲ, ಕೊತ್ತು ಬರುತ್ತೆ, ಕೊತ್ತು ಬಿದ್ದು ಹೋಗುತ್ತೆ.
ಕೊತ್ತು ಬಿದ್ದೋಗುತ್ತೆ.
ಹೌದು.
ಆಮೇಲೆ ಕೊತ್ತುಗಳು ಬಂದರೂ ಸರಿಯಾಗಿ ಹಿಡಿಯಲ್ಲ ಅವು.
ಹಾಂ, ಇಲ್ಲ, ಅದು ಬಂದರೂ ಬಿದ್ದು ಹೋಗದೆ ಜಾಸ್ತಿ ಆಗುತ್ತೆ, ಮತ್ತೆ ಕೊಳೆ ಆಗೋದಿಲ್ಲ.
ಮತ್ತು ಪರಾಗಸ್ಪರ್ಶನೂ ಚೆನ್ನಾಗಾಗಲ್ಲ. ಗಂಡು ಹೂವು ಹೆಣ್ಣು ಹೂವು ಸರಿಯಾಗಿ ಆಗದಲೇ ಬಿದ್ದು ಹೋಗುತ್ತೆ ಅಂತ ಹೇಳ್ತಾರೆ.
ಹೌದು, ಹೂವು ಅದರಲ್ಲೇ ಇರ್ತದೆ, ಗಂಡು ಮತ್ತು ಹೆಣ್ಣಿನ ಭಾಗ ಒಂದರಲ್ಲಿ.
ಹಾಂ.
ನೀರು ಬಳೋದು ಮುಖ್ಯ.
ಹ್ಞೂ
ಮತ್ತು ಮರದಲ್ಲಿ ಏನು ಬಳ್ಳಿ ಹಬ್ಬಿರ್ತದೆ, ಅದಕ್ಕೆ ಮೇಲ್ಗಡೆಯಿಂದ ಬೇರೆ ಬಿಸಿಲು ಬೀಳಬೇಕು, ಸೈಡ್ ಮೇಲಿಂದ ಬರಬೇಕು.
ಹ್ಞೂ
ಮತ್ತು ಇಬ್ಬನಿ ಮಂಜು ಸಮೇತನೂ, ಈಗ ಬರುವಂಥ ಮಂಜು ಸಮೇತ ಅದಕ್ಕೆ ಸಹಾಯ ಮಾಡುತ್ತೆ ಮರ ಓಪನ್ ಕೊಟ್ಟಿದ್ರೆ.
ಹ್ಞೂ ಹ್ಞೂ. ಸಾಧಾರಣವಾಗಿ ಯಾವಾಗ ಕೊಯ್ಲಿಗೆ ಬರುತ್ತೆ ಈ ಕರಿಮೆಣಸು?
ಸಾಮಾನ್ಯ ಏಪ್ರಿಲ್ ನಂತರ, ಮಾರ್ಚ್ ಮತ್ತೆ ಅದು ಏನು ಅದು ಹೂ ಬಂದಾಗೆ ಇರ್ತದೆ ಅದು.
ಮಾರ್ಚ್ಗೂ ಬರುತ್ತಲ್ವ? ಹಾಂ, ಅಂದರೆ ನಮ್ಮ ರೋಬಸ್ಟ ಕಾಫಿ ಕೊಯ್ಲಾದ್ಮೇಲೆ ಎಲ್ಲ ಅದಕ್ಕೆ ಕೈ ಹಾಕ್ತಾರೆ.
ನೀರಿನ ಅನುಕೂಲತೆ. ಹೌದು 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 ಹೌದು.
ಹಾಂ,
ಮತ್ತು ಸುಣ್ಣ ಕೊಡೋದು ಭಾಳ ಅಗತ್ಯ. ನಾನೀಗ ಸುಣ್ಣ ಅದು ನಾನು ಹೇಳಿದೆ ಅಲ್ಲ, ಅದು ಮಳೆ ಬರಲಿಕ್ಕೆ ಮೊದಲೇ ಕೊಟ್ಟರೂ ಆಗ್ತದೆ, ಅಥವಾ ಗಿಡದ ಸುತ್ತು ಒಂದು ಕನಿಷ್ಠ ದೊಡ್ಡ ಬಳ್ಳಿಗೆ ಆದರೆ ಒಂದು ಅರ್ಧ kg ಅಷ್ಟು, ಮತ್ತು ಅದರ ಶಕ್ತಿ ಅನುಸಾರ ಆ ಬಳ್ಳಿ ಏನು ಸೈಜ್ ಇದೆ ಅಷ್ಟು ನೋಡಿ ಕಡಿಮೆ ಮಾಡ್ತಾ ರೌಂಡ್ ಸುಣ್ಣ ಹಾಕೋದು ಭಾಳ ಮುಖ್ಯ.
ಯಾವಾಗ ಕೊಡ್ತೀರಾ ನೀವು ಸುಣ್ಣನ? ಹಾಂ. ಹ್ಞೂ ಹ್ಞೂ. ಮತ್ತು ಗೊಬ್ಬರನೂ ಕೊಡಬೇಕಾಗತ್ತೆ.
ಆ ಗೊಬ್ಬರ ಕೊಡ್ತೀವಿ.
ಹಾಂ,
ಸುಣ್ಣ ಹಾಕಿ ಒಂದು 15 ತಿಂಗಳ ನಂತರ ಕೊಡಬೇಕಾಗುತ್ತೆ.
ಅಂದರೆ ಒಂದು 15 ದಿನ ಅಥವಾ ಒಂದು ತಿಂಗಳು ಅದಾದಮೇಲೆ ಗೊಬ್ಬರ ಕೊಡಬೇಕು.
ಹೌದು.
ಅದು ಭಾಳ ಮುಖ್ಯ.
ಕೊಟ್ಟಿಗೆ ಗೊಬ್ಬರನೂ ಕೊಡ್ಬೋದು, ಮತ್ತು ಕಾಂಪೋಸ್ಟನ್ನು ಕೊಡ್ಬೋದು.
ಕೆಲವ್ರು ಏನು ಮಾಡ್ತಾರೆ, ಸುಣ್ಣ ಕೊಟ್ಟ ತಕ್ಷಣ ಗೊಬ್ಬರ ಕೊಟ್ಬಿಟ್ರೆ ಅದು ಸಿಗೋದೇ ಇಲ್ಲ,
ಇಲ್ಲ ಇಲ್ಲ, ಅದು ತಿಂದೋಗ್ತದೆ, ಸುಟ್ಟೋಗ್ತದೆ ಅದು.
ಏನು ಪ್ರಯೋಜನ ಆಗಲ್ಲ ಅದು.
ಹೌದು ಹೌದು, ಸಿಗೋದಿಲ್ಲ.
ಯಾಕೆಂದರೆ ಗಿಡಗಳಿಗೆ ಸಿಗೋದೇ ಇಲ್ಲ. ಯಾಕೆಂದರೆ ಮಣ್ಣಿನ ರಸಸಾರ ಅದು ಹೊಂದಾಣಿಕೆ ಆಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಕೊಡಲೇಬಾರ್ದು.
ಹೌದೌದು. ಈ ಕಾಪರ್ ಸಲ್ಫೇಟು ಸುಣ್ಣನ ಮಿಕ್ಸ್ ಮಾಡಿದ್ರೆ ಹೇಗೆ ಬರ್ನ್ ಆಗುತ್ತೆ ಹಾಗೆ ಅದು ಬರ್ನಾಗಿ ಹೋಗ್ಬಿಡ್ತದೆ ಅದು.
ಒಂದು ಕನಿಷ್ಠ 3 ವಾರ ಒಂದು ಒಂದು ಅಂತರ ಇರಬೇಕು ಸುಣ್ಣ ಕೊಡೋದಕ್ಕೂ ಗೊಬ್ಬರ ಕೊಡೋದಕ್ಕೂ.
ಹೌದು, 3-4 ವಾರ ಬಿಟ್ಟು ಮಾಡಬೇಕು. ಹೌದು ಹೌದು,
ಅದು ನಮ್ಮ ತಜ್ಞರು ಕೂಡ ಹೇಳ್ತಲೇ ಇರ್ತಾರೆ.
ಸರಿ, ಹೌದು.
ಅಂದರೆ ಕೊಯ್ಲು ಹೇಗೆ ಮಾಡ್ಕೊಳ್ತೀರಾ? ಅಂದರೆ ಗೊಂಚಲನ್ನೇ ಕೊಯ್ಲು ಬಿಡೋದಾ ಅದು?
ಆ ಗೊಂಚಲೇ ಮೊದಲು ಎಲ್ಲ ಹಣ್ಣಾಗಿದ್ದನ್ನ ಬೇರೆ ಬೇರೆ ಆಯ್ತಾ ಇದ್ರು. ಈ ಜನಗಳ ಪ್ರಾಬ್ಲಮ್ ಆದ್ರಿಂದ, ಸಮಸ್ಯೆ ಇರೋದ್ರಿಂದ ಎಲ್ಲನೂ ಒಂದೇ ಸತಿ ಕುಯ್ತಾರೆ. ಆದರೆ ಒಂದು, ಹೌದು, ಒಂದು 50% ಹಣ್ಣು ಆಗಬೇಕು ಗಿಡದಲ್ಲಿ, ಅದರಿಂದ ಕ್ವಾಲಿಟಿ ಇರುತ್ತೆ ಅದು.
ಕೊಯ್ದಾದ್ಮೇಲೆ ಅದನ್ನು ಮತ್ತೆ ಒಣಗಿಸ್ಬೇಕಾಗತ್ತೆ. ಎಷ್ಟು ಸರಿ ಕೊಯ್ಲು ಮಾಡ್ಕೋಬೇಕಾಗತ್ತೆ?
2 ಸತಿ ಮಾಡಿದ್ರೆ ಒಳ್ಳೆಯದು ಅಂತೂ ಜನಗಳ ಸಮಸ್ಯೆಯಿಂದ ಒಂದೇ ಸತಿ ಕೊಯ್ಲು ಮಾಡ್ತಾರೆ.
ಹಾಂ.
ಮತ್ತು ಈಗೆಲ್ಲ ಡಿಕೋನ್ ಮಿಷಿನ್ ಬಂದಿದೆ, ಹಾಗಾಗಿ ಸುಲಭದಲ್ಲೇ ಇದಾಗ್ತದೆ.
ಅಂದರೆ ಆ ಗೊಂಚಲು ಕೊಯ್ಕೊಂಡು ಮತ್ತೆ ಬೀಜಗಳನ್ನು ನಾವು ಬೇರ್ಪಡಿಸ್ಕೋಬೇಕಾಗತ್ತೆ.
ಹೌದು, ಮಿಷಿನ್ ಬಂದಿದೆ ಅದಕ್ಕೆಲ್ಲ.
ಒಂದೊಂದು ಕರಿಮೆಣಸಿನ ಹಣ್ಣುಗಳನ್ನ ಬೇರ್ಪಡಿಸ್ಕೋಬೇಕಾಗತ್ತೆ, ಮತ್ತು ಅವುಗಳನ್ನ ಒಣಗಿಸ್ಬೇಕಾಗತ್ತೆ.
ಹೌದು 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 ಹೌದು.
ಎಷ್ಟು ದಿನ ಒಣಗಿಸ್ಬೇಕಾಗತ್ತೆ ಅದು?
ಅದು 2.5ರಿಂದ 3 ಬಿಸಿಲು ಬೇಕಾಗ್ತದೆ ಸರಿಯಾಗಿದ್ದರೆ.
ಹಾಂ.
ಅದು ನಾವೇನು ಮಾಡ್ತೀವಿ ಅಂತೆಲ್ಲ ಬೀಜ ಏನು ಬಿಡಿಸಿದ ಮೇಲೆ ಚೀಲದಲ್ಲಿ ಕಟ್ಟಿ ಹಾಗೆ ಇಟ್ಬಿಡ್ತೀವಿ, ಅದು ಕಪ್ಪಾಗ್ತದೆ.
ಹ್ಞೂ
ಈಗ ನಾನು ಕಾಫಿ ಹಾಗೆ ಕಪ್ಪಾದರೆ ಬೇಗ ಒಣಗುತ್ತೆ, ಹಾಗೆ ಇದು ಒಣಗುತ್ತೆ.
ಹ್ಞೂ
ಮತ್ತು ಎಲ್ಲನೂ ಒಂದೇ ರೀತಿ ಕಲರ್ ಬರುತ್ತೆ.
ಹ್ಞೂ
ಮತ್ತು ಬಿಸಿ ನೀರಿಗೂ ಹಾಕಿ ನಾವು ತೆಗೆದುಂಟು, ಒಂದೇ ಕಲರ್ ಬರಲಿ ಬೇಗ ಒಣಗಲಿ ಅಂತೇಳಿ.
ಅದು ಅನುಕೂಲ ಆಗತ್ತಾ? ಅದು
ಆಗ್ತೆ ಆಗ್ತೆ, ಆದರೆ ಕೆಲಸ ಜಾಸ್ತಿ ಹಿಡಿತದೆ.
ಕೆಲಸ ಜಾಸ್ತಿ ಆಗುತ್ತೆ.
ಹ್ಞೂ.
ಹಾಂ ಹಾಂ. ತಮಗೆ ಇಳುವರಿ ಹೇಗೆ ಬರ್ತಾ ಇದೆ ಲಕ್ಷ್ಮಣ್ ಅವರು ಕರಿಮೆಣಸಿನಲ್ಲಿ?
ಈ ಅದು ಬಳ್ಳಿಗೆ ಕನಿಷ್ಠ 1ರಿಂದ 2 kg, ಅದು ಹೀಗೆಂತಿಲ್ಲ, ಬಳ್ಳಿ ಹಾಗೆ ಬೆಳೆದಿರುತ್ತೆ, ಆ ಮರದ ಸೈಜ್ ಮೇಲೆ ಹೋಗಿರುತ್ತೆ ಆ ಥರ.
ಹ್ಞೂ
ಮೊದಲು ನಮ್ಮಲ್ಲಿ ಈ 2018ಕ್ಕೆ ಮೊದಲು ಮಳೆಗೆ ಮೊದಲು 5 ಟನ್ ಮೆಣಸು ಕುಯ್ತಿದ್ವು, ಈಗ ಅದು 1.5-2 ಟನ್ನಿಗೆ ಬಂದಿದೆ.
ಹ್ಞೂ ಹಾಂ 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 ಕಡಿಮೆ ಆಗಿಬಿಟ್ಟಿದೆ.
ಹೌದೌದು. ಅಂದರೆ ಹಾಂ, ಒಳ್ಳೆ ಬೆಲೆ ಸಿಗ್ತದೆ.
ಆದರೂ ಒಳ್ಳೆ ಬೆಲೆ ಸಿಗ್ತಾ ಇದೆ ಅಲ್ವಾ?
ಈ ರೈತರು ಅನುಕೂಲಕರವಾಗಿ ಜೀವನ ನಡೆಸಲಿಕ್ಕೆ ಧಾರಾಳ ಸಾಕಾಗ್ತದೆ.
ಹ್ಞೂ. ಅಂದರೆ ನಿಮಗೆ ಕಾಫಿ ಜೊತೆಗೆ ಇದೊಂದು ಪೂರಕವಾದ ಬೆಳೆ ಅಂತ ಹೇಳ್ಬೋದು.
ಹೌದೌದು. ಮತ್ತು ಅಡಿಕೆಗೂ ಹಬ್ಸ್ಬೋದು, ಇದು ಅಡಿಕೆಗೂ ಹಬ್ಸ್ಬೋದು.
ಕಾಫಿನೂ ಅಡಿಕೆಗೂ ಒಪ್ಸ್ಬೋದು.
ಆದರೆ ಅದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ ಶೇಡ್ ನೆಟ್ಟನ್ನು ಸುತ್ತಿ ಅದಕ್ಕೆ ಮೇಲೆ ಹಬ್ಬಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಹಾಂ ಹಾಂ ಹ್ಞೂ
ಮತ್ತು ಡ್ರಿಪ್ ನೀರು ಕೊಟ್ಟಾಗ ಅದು ತನ್ನಷ್ಟಕ್ಕೆ ಬೆಳೀತದೆ.
ಹಾಂ. ಒಟ್ಟಾರೆ ನಿಮಗೆ ಈ ಕರಿಮೆಣಸು ಒಳ್ಳೆ ಕೈ ಹಿಡಿದಿದೆ ಅಂತಲೇ ಹೇಳ್ಬೋದು.
ಖಂಡಿತ ಕಾಫಿಗಿಂತಲೂ ಕರಿಮೆಣಸೇ ಲಾಭದಾಯಕ.
ಹಾಂ.
ಬರೀ ಅದನ್ನೇ ಮಾಡಿದ್ರೂ ಆಗುತ್ತೆ.
ಅಂದರೆ ಹ್ಞೂ
ಈಗ ನಾವು ಕಾಫಿ ಬೇಕು ಕರಿಮೆಣಸು ಅಂತ ಹೇಳಿದ್ರೂ ಆಗೋದಿಲ್ಲ. ಏನು ಮೆಣಸಿನ ಬಳ್ಳಿ ಇದೆ, ಆ ಭಾಗದಲ್ಲಿ ಕಾಫಿ ಗಿಡ ಇದ್ದರೆ ಅದರ ಅರ್ಧ ಭಾಗ ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ.
ಹ್ಞೂ ಹಾಂ
ಯಾಕೆಂದರೆ ಗಾಳಿ ಬೆಳಕು ಭಾಳ ಮುಖ್ಯ ಅದಕ್ಕೆ.
ಹ್ಞೂ
ನೀರೆಷ್ಟು ಮುಖ್ಯನೇ ಅಷ್ಟೇ ಗಾಳಿ ಬೆಳಕು ಸಮೇತ ಮುಖ್ಯ.
ಹ್ಞೂ.
ಸೂರ್ಯ
ಆದರೆ ಸ್ವಲ್ಪ ರೋಗಗಳು ಕಾಟ ಸ್ವಲ್ಪ ಇದೆ ಇದಕ್ಕೆ.
ಅಂತ ರೋಗ ಅಂತ ಕಾಣೋದಿಲ್ಲ.
ಅಂದರೆ ಈಗ ಬಳ್ಳಿ ಒಣಗೋದು ಇದೆಲ್ಲ ಬರುತ್ತೆ.
ಇದು ಇದು ಇದೆ. ಬಳ್ಳಿ ಒಣಗೋದು ಕಾರಣ ಅಂತ ಹೇಳಿದ್ರೆ ನಮಗೆ ಅದು ಗೊತ್ತಾಗೋದಿಲ್ಲ. ನೆಲ ಶೀತ ಇರೋದಿಲ್ಲ, ಬಳ್ಳಿ ಸತ್ತೋಗಿರುತ್ತೆ, ಮಳೆ ಬಂದ ಮೇಲೆ ಗೊತ್ತಾಗ್ತದೆ ಅಷ್ಟೇ.
ಹಾಂ ಹಾಂ ಹ್ಞೂ. ಮತ್ತು ಕೆಲವು ಸಂದರ್ಭದಲ್ಲಿ ಮಳೆ ನಿಂತ ಮೇಲೂ ಹಳದಿ ಆಗ್ಬಿಟ್ಟು ಬಳ್ಳಿಗಳು ನಮಗೆ ಗೊತ್ತಾಗ ಹಾಂ
ಇಲ್ಲ ಇಲ್ಲ, ಮೊದಲೇ ರೋಗ ಬಂದಿರುತ್ತೆ, ನಾವು ನೋಡಿರೋದಿಲ್ಲ. ಅದು ಮಳೆ ನಿಂತಾಗ ನೀರು ಯಾವ ಕಡಿಮೆ ಆಯಿತು ಆಗ ಅದು ತೋರಿಸ್ಕೊಳ್ಳುತ್ತೆ.
ಹಳದಿ ಆಗ್ಬಿಟ್ಟು
ಹೌದೌದು.
ರೋಗ ಬಂದಮೇಲೆ ನಾವು ನೋಡಿಕೊಂಡು ಅದನ್ನ ತೆಗೆದು ಹೊಸ ಸಸಿನೇ ಹಾಕ್ಕೋಬೇಕಾಗತ್ತೆ.
ಮತ್ತು ಹೌದು, ಆ ಥರ ಬಂದಾಗ ಈಗ ಶೀಘ್ರ ಸೊರಗು ರೋಗ ಅಂತ, ಶೀಘ್ರ ಸೊರಗು ರೋಗ, ಅದಕ್ಕೆ ನಾನು ಹೇಳಿದೆ ಸೋಪ್ ವಾಟರ್ ಕೊಟ್ಟು ಸಮೇತನೂ ನಿಂತೋಗಿದ್ದು ಇದೆ.
ಹಾಂ. ಸೊರಗು ರೋಗ ಅಂತಾರೆ. ಹೌದು. ಹ್ಞೂ. ಈಗಂತೂ ಸಾಕಷ್ಟು ಒಳ್ಳೊಳ್ಳೆ ತಳಿಗಳು ಬಂದಿದ್ದಾವೆ.
ಹೌದು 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 ಬಂದಿದೆ.
ಮೊದಲೆಲ್ಲ ಪಣಿಯೂರೇ ಜಾಸ್ತಿ ಬಳಸೋರು. ಈಗ ಬೇರೆ ಬೇರೆ ಎಲ್ಲ ತಳಿಗಳನ್ನು ಕೂಡ ಅಭಿವೃದ್ಧಿ ಆಗಿದ್ದಾವೆ, ಅವನ್ನು ಕೂಡ ಬಳಸ್ಕೋಬೋದು. ಹ್ಞೂ ಹ್ಞೂ. ಅಡಿಕೆ ಏನು ಕೂಡ ನಿಮ್ಮದು ಮುಖ್ಯವಾದ ಬೆಳೆ.
ಹಾಂ, ಅಡಿಕೆ ಒಂದು 200 ಮರ ಇದೆ ಕೊಡ್ತಿದೆ.
ಎಷ್ಟು ಮರಗಳಿದ್ದಾವೆ? ಎಲ್ಲ ಫಸಲು ಕೊಡ್ತಾ ಇದ್ದಾವೆ?
ಆದರೆ ಕಾಫಿ ತೋಟದ ಒಳಗೆ ಆದ್ರಿಂದ ಸ್ವಲ್ಪ ಫಸಲು ಕಡಿಮೆ ಆಗುತ್ತೆ. ಅದು ಬೆಳಕು ಹುಡ್ಕೊಂಡು ಭಾಳಷ್ಟು ಮೇಲೆ, ಬೇರೆ ಜಾಗಕ್ಕಿಂತಲೂ ಅದು ಬೇಳ ಸ್ಪೀಡಾಗಿ ಮೇಲೆ ಹೋಗುತ್ತೆ. ಯಾಕೆಂದರೆ ಸೂರ್ಯನ ಬೆಳಕು ಹುಡ್ಕೊಂಡು ಹೋಗ್ತದೆ ಅದು.
ಹ್ಞೂ. ಏನೇನು ಕ್ರಮ ಅನುಸರಿಸ್ಬೇಕಾಗತ್ತೆ ಅಡಿಕೆ ಬೆಳೆಗೆ?
ಅಡಿಕೆ ಬೆಳೆಗೆ ನಾವು ಇದಕ್ಕೇನು NPK ಗೊಬ್ಬರ ಕೊಡ್ತೀವಿ, ಅದನ್ನೇ ಸ್ವಲ್ಪ ಕೊಡ್ತೀವಿ.
ಹ್ಞೂ.
ಮತ್ತು ಬುಡಕ್ಕೆ ಸ್ವಲ್ಪ ಮಣ್ಣು ಹಾಕ್ಸ್ತೀವಿ, ಮತ್ತು ಸುಣ್ಣನೂ ಹಾಕ್ಸ್ತೀವಿ.
ಹ್ಞೂ.
ನಂತರ
ಬೋರ್ಡೋ ಇದನ್ನೇ ಸಿಂಪರಣೆ ಮಾಡೋದು ಇದೆಯಾ ಏನಾದರೂ?
ಇಲ್ಲ, ಮಾಡಿದ್ದೆ ಒಂದು ಸರ್ತಿ ಕೊಳೆ ರೋಗ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ.
ನಿಮ್ಮ
ಈಗ ಭಾಳಷ್ಟು ಕಾಫಿ ತೋಟದಲ್ಲಿ ಎತ್ತರಕ್ಕೆ ಮರ ಹೋದ್ರಿಂದ ಬೋರ್ಡ್ ಸ್ಪ್ರಿಂಕ್ಲರ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಮಾಡೋದು ಕಷ್ಟ ಅಲ್ವಾ?
ಹೌದು,
ಯಾಕೆಂದರೆ ಇವು ಸ್ಥಳೀಯ ತಳಿಗಳು ಭಾಳ ಎತ್ತರಕ್ಕೆ ಹೋಗ್ತವೆ.
ಹೌದು. ಮತ್ತು ಅದನ್ನು ದೂರ ದೂರ ಹಾಕೋದ್ರಿಂದ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಅವ್ನಿಗೆ ಹೋಗ್ಲಿಕ್ಕೂ ಆಗೋದಿಲ್ಲ.
ಹಾಂ, ಹಾಗಾಗಿ ನೀವೇನು ಅದಕ್ಕೆ ಸಿಂಪರಣೆ ಮಾಡ್ತಾ ಇಲ್ಲ ಅಷ್ಟು.
ಬೇರೆ ಅದೇ ತೋಟ ಆದರೆ ಆಗ್ಬೋದು. ಹಾಂ, ಇಲ್ಲ, ಇತ್ತೀಚೆಗೆ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ. ಮತ್ತು ಗೊಬ್ಬರನೂ ಎಷ್ಟು ವರ್ಷಕ್ಕೆ ಎಷ್ಟು ಸರಿ ಕೊಡ್ತೀರಾ?
ವರ್ಷಕ್ಕೆ ಒಂದೊಂದು ಎರಡು ಸತಿ ಕೊಡ್ತೀವಿ ನಾವು ಜನ.
2 ಸರಿ.
ಮತ್ತು ಮಣ್ಣು ಒಂದು ಸತಿ ಹಾಕಿಸ್ತೀವಿ ಅದಕ್ಕೆ.
ಹಾಂ, ಮಣ್ಣು ಹಾಕ್ತೀರಾ.
ಹೌದು, ಬೇರೆ ಇಲ್ಲ, ಅಲ್ಲೇ ಚರಂಡಿ ತೆಗೆಸೋ ಬದಿಯಿಂದ.
ಅದೇನು ಕೆರೆಗೋಡು ಮಣ್ಣು ಅದು? ಹಾಂ,
ಯಾಕೆಂದರೆ ಆದರೆ ಬೇರೆ ಏನು ಭಾಳ ದೂರ ಹೋಗೋದಿಲ್ಲ.
ಹೌದೌದು.
ಆದ್ದರಿಂದ ಸ್ವಲ್ಪ ದೂರದಿಂದ ನೀರು ಹೋಗುವ ಕಾಲುವೆ ಇದೆ, ಅದರಿಂದ ಮಣ್ಣು ತೆಗೆಸೋ ಸೌಂಡು.
ಮತ್ತು ನಿಮ್ಮ ತೊಟ್ಲುಗುಂಡಿಯಲ್ಲಿ ಮಣ್ಣಿರುತ್ತಲ್ಲ, ಅದನ್ನು ಹಾಕ್ಕೋಬೋದು ಬೇಕಾದ್ರೆ.
ಹಾಂ,
ಅದೇನಾದರೂ ಮುಚ್ಕೊಂಡಿದ್ರೆ ಅದನ್ನು ಕೂಡ ತೆಗೆಸಿ ಹಾಕ್ಬೋದಲ್ವ?
ಹೌದೌದು ಹೌದು, ಹಾಕ್ಬೋದು. ಆದರೆ ಸಾಮಾನ್ಯ ಅದೆಲ್ಲ ರಸಸಾರನ ಹೀರ್ಕೊಂಡಿರ್ತೇವೆ ನಾವು.
ಹಾಂ. ಹಾಂ.
ನಾನೊಂದು ಸತಿ ತೊಟ್ಲಗುಂಡಿಯೊಳಗಿದ್ದಿದ್ದನ್ನ ನರ್ಸರಿ ಮಾಡಿ ನೋಡಿದೆ.
ಹ್ಞೂ. ಹ್ಞೂ.
ನರ್ಸರಿ ಮಾಡಿದಾಗ ಅಂಥ ಒಳ್ಳೆ ಬೆಳವಣಿಗೆ ಆಗಲೇ ಇಲ್ಲ, ಬರಲಿಲ್ಲ.
ಬರಲಿಲ್ಲ ಅಷ್ಟು. ಹಾಂ ಹಾಂ
ಅಂದರೆ ಆ ಬೇರುಗಳು ಹಾಗೇನೆ ಅದು ರಸ ಹೀರ್ಕೊಳ್ತೆ ಅದು.
ಹಾಂ. ಆದರೆ ಏನಂದರೆ ಮೇಲ್ಮಣ್ಣು ಸಂರಕ್ಷಣೆ ಆಗೋದು ಭಾಳ ಮುಖ್ಯ.
ಹೌದೌದು ಹೌದು, ಬಳಸ್ಕೋಬೋದು.
ಅದು ತೊಟ್ಲುಗುಂಡಿ ಕೆಲಸ, ಅದನ್ನು ಬಳಸ್ಕೋಬೋದು. ಹ್ಞೂ. ಇಳುವರಿ ಮಟ್ಟ ಹೇಗಿದೆ ಅಡಿಕೆನಲ್ಲಿ?
ಅಡಿಕೆ ನಾವು ಟೋಟಲ್ ಕಾಂಟ್ರಾಕ್ಟ್ ಕೊಟ್ಬಿಡ್ತೀವಿ.
ಹಾಂ. ಯಾವಾಗ ಕೊಯ್ಲು ಪ್ರಾರಂಭ ಆಗುತ್ತೆ ಅಡಿಕೆದು?
ಅಡಿಕೆ ಈಗ ಸ್ಟಾರ್ಟ್ ಆಗ್ಲಿಕ್ಕೆ ಆಗಿದೆ,
ಅಂದರೆ ಅಕ್ಟೋಬರ್ ನವಂಬರಿಗೆ ಶುರುವಾಗುತ್ತಾ?
November December.
November December.
ಹ್ಞೂ,
ಎಷ್ಟು ಸಾರಿ ಕೊಯ್ಲು ಮಾಡ್ಕೋಬೇಕಾಗತ್ತೆ?
ಒಂದೇ ಸತಿ ಕುಯ್ದು ಹೋಗ್ತಾರೆ. ಯಾಕೆಂತ ಹೇಳಿದ್ರೆ ಜನಗಳ ಅಭಾವ ಅಲ್ಲ, ಹಾಗಾಗಿ ಅದನ್ನು ಯೋಚನೆ ಮಾಡೋದೇ ಇಲ್ಲ ಅವರು.
ಹಾಂ.
ಎಲ್ಲ ಒಟ್ಟಿಗೆನೆ ಈ ನಮ್ಮ ಕಾಫಿ ಹೇಗೆ ಕುಯ್ತಾರೆ ಹಾಗೇನೆ ಕುಯ್ದು ಮುಗಿಸೋಕೆ ಹೋಗ್ತಾರೆ.
ಹ್ಞೂ. ಅಂದರೆ 200 ಮರ ಅಂದರೆ ಎಷ್ಟಕ್ಕೆ ಕೊಡ್ತೀರಾ ಗುತ್ತಿಗೆಗೆ?
1 ಲಕ್ಷದಿಂದ 1.5 ಲಕ್ಷಕ್ಕೆಲ್ಲ ಹೋಗುತ್ತೆ.
ಹಾಂ ಹಾಂ. ನಿಮಗೆ ಅದೊಂದು ರೀತಿ ಪೂರಕವಾದ ಆದಾಯ.
ಹೌದು, ಏನು ಕೆಲಸ ಇಲ್ಲದೆ ಒಂದು ಹಾಂ, ಹೌದು ಹೌದು.
ಹಾಂ ಹಾಂ ಹಾಂ. ಮತ್ತು ಮಾರುಕಟ್ಟೆನಲ್ಲೂ ಒಳ್ಳೆ ಬೆಲೆ ಇದ್ದೇ ಇದೆ.
ಹಾಂ, ಈಗ ಒಳ್ಳೆ ಬೆಲೆ ಇದೆ,
ಮತ್ತು ಭಾಳ ಜನ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ ವಹಿಸ್ತಾ ಇದ್ದಾರೆ ಕೊಡಗು ಜಿಲ್ಲೆಯಲ್ಲಿ.
ವಹಿಸ್ತಾ ಇದ್ದಾರೆ. ಆದರೆ ಮುಂದೆ ಹಾಗೆ ಏನು ಹೇಳಲಿಕ್ಕೆ ಬರೋದಿಲ್ಲ. ಈಗ ನೋಡಿ, ಮಲೇಷಿಯಿಂದೆಲ್ಲ ಕಳಿಸೋದು ಸಿಕ್ಕ ಇಂಪೋರ್ಟ್ ಮಾಡಿಕೊಂಡು ಭಾಳಷ್ಟು ರೇಟ್ ಕಮ್ಮಿ ಆಗಿತ್ತು.
ಹಾಂ.
ಈಗೇನೋ ಮತ್ತೆ ಆಗಿದೆ.
ಅಂದರೆ ಅಂಥ ಏನು ಹೆಚ್ಚು ಕೆಲಸ ಇರಲ್ಲ ಇದಕ್ಕೆ.
ಇಲ್ಲ, ಕೆಲಸ ಏನೇನು ಇಲ್ಲ, ಒಂದು ಸ್ಪ್ರೇ ಮಾಡಿ ಕೊಟ್ಟರೆ ಸಾಕಾಗ್ತದೆ.
ಏನಂದರೆ ಸ್ಪ್ರೇ ಒಂದು ಸರಿ ನೀವು ಬೋರ್ಡೋ ಸ್ಪ್ರೇ ಜೂನ್ ಜುಲೈನಲ್ಲಿ ಒಂದು ಮಾಡ್ಕೊಂಬಿಟ್ರೆ ಒಂದೆರಡು ಒಳ್ಳೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ.
ಹೌದು, ಹ್ಞೂ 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 ಸಿಗುತ್ತೆ.
ಇದೊಂದು ಪೂರಕ ಬೆಳೆ, ಸುಮ್ಮನೆ ಖಾಲಿ ಬಿಡೋದ್ರ ಬದಲು.
ಹೌದು ಹೌದು ಹೌದು
ಮತ್ತು ಒಂದು ಬೆಳೆಯಲ್ಲಿ ಸರಿಯಾಗಿ ಇಳುವರಿ ಬರಲಿಲ್ಲ ಅಂದರೆ ಇದರಲ್ಲಿ ಬರುತ್ತೆ, ಆದಾಯನೂ ಬರುತ್ತೆ.
ಹೌದು,
ಆದ್ದರಿಂದ ಇದು ಪೂರಕವಾದ ಬೆಳೆನೇ.
ಪೂರಕವಾದ ಬೆಳೆ.
ಹಾಂ ಹಾಂ. ತೆಂಗಿನ ಮರಗಳು ಎಷ್ಟಿದ್ದಾವೆ?
ತೆಂಗಿನ ಮರಗಳು 40 ಇದೆ.
ಹಾಂ
ಅದು ಕಾಫಿ ತೋಟದ ಮಧ್ಯೆ ಇರೋದ್ರಿಂದ ಅಂತೊಂದು ಹೇಳೋಷ್ಟು ಇಳುವರಿ ಬರೋದಿಲ್ಲ.
ಹಾಂ
ಆದರೆ ಅದರ ಸುತ್ತ ಇರುವಂಥ ಕಾಡು ಜಾತಿ ಮರಗಳನ್ನ ನೆರಳು ತೆಗೆದಾಗ ಅದು ಬರುತ್ತೆ.
ಹ್ಞೂ
ಅದು ಭಾಳಷ್ಟು ಬಿಸಿಲು ಮತ್ತು ನೀರು ಇದನ್ನು ಬೇಡುವಂಥ ಮರ.
ಹಾಂ ಹೌದೌದೌದು. ಇಲ್ಲಿ ಸ್ವಲ್ಪ ಬಿಸಿಲು ಕಡಿಮೆನೇ.
ಹಾಂ, ಬಿಸಿಲು ಕೊಡಗಿನಲ್ಲಿ ಈಗ ಒಂದು ಎಕರೆಗೆ ಒಂದು 15 ಕ್ವಿಂಟಾಲ್ 20 ಭತ್ತ ಬರೋದಾದರೆ, ಹೀಗೆ ನೋಡಿ ಮಂಡ್ಯ ಕಡೆ 80-90 ಕ್ವಿಂಟಾಲ್ ಹೇಗೆ ಬರ್ತದೆ ಅಷ್ಟು.
ಈ ಹ್ಞೂ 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 ಹೆಕ್ಟೇರಿಗೆ ಬರುತ್ತೆ. ಹಾಂ ಹಾಂ.
ಇದನ್ನು 2 ಪಟ್ಟು 3 ಪಟ್ಟು ಹೆಚ್ಚು ಬರುತ್ತೆ.
ಯಾಕೆಂದರೆ ಅಲ್ಲಿ ಬಿಸಿಲು ಜಾಸ್ತಿ.
ಯಾಕೆಂದರೆ ಇಲ್ಲಿ ಕೊಡಗಿನಲ್ಲಿ ಬಿಸಿಲು ಕಡಿಮೆ.
ಹಾಂ, ಹೌದೌದು. ಯಾಕೆಂದರೆ 6 ತಿಂಗಳು ಇಲ್ಲಿ ಮಳೆ ಇದ್ದೇ ಇರುತ್ತೆ, ಮೋಡ ಮುಸುಕಿದಂಥ ವಾತಾವರಣ ಇರುತ್ತೆ, ರೋಗಗಳು ಜಾಸ್ತಿ, ಹಂಗಾಗತ್ತೆ.
ಹೌದೌದು. ಹ್ಞೂ, ಹೌದು.
ಅಂದರೆ ಈ ಅಡಿಕೆನ ನೀವು ಮುಖ್ಯವಾಗಿ ವಾಣಿಜ್ಯ ಬೆಳೆಯಾಗಿ ಬೆಳ್ಕೊಂಡ್ರೆ, ತೆಂಗನ್ನು ಮುಖ್ಯವಾಗಿ ನೀವು ಎಳ್ನೀರಿಗಾಗಿ ಬಳಸ್ತೀರೋ ಅಥವಾ?
ಹ್ಞೂ, ಎಳ್ನೀರಿಗೆ ಜಾಸ್ತಿ ಹೋಗ್ತಾ ಇತ್ತು. ಅದು ಎಳ್ನೀರಾಗಿ ಕೊಡೋದು ಭಾಳ ಲಾಭ ಅಂತ ಅನಿಸ್ತು ನನಗೆ. ಯಾಕಂದರೆ ಭಾಳಷ್ಟು ಬರ್ತಾನೇ ಇರ್ತದೆ ಎಳ್ನೀರು, ತೆಗಿತಾ ಇದ್ದಾಗೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಕಾಯಿ ಬಿಟ್ಟಾಗ ಅದು ಸಂಖ್ಯೆ ಕಮ್ಮಿ ಆಗುತ್ತೆ.
ಹ್ಞೂ ಹಾಂ, ಎಳ್ನೀರೇ ಪರವಾಗಿಲ್ಲ ಅಂತೀರಾ?
ಹೌದೌದು ಹೌದು
ಎಳ್ನೀರೇ ನೀವು ಹೆಚ್ಚು ಇದನ್ನು ಮಾಡ್ತೀರಾ. ಅದಕ್ಕೂ ಏನಾದರೂ ಗೊಬ್ಬರ ಏನಾದರೂ ಕೊಡ್ತೀರಾ?
ಹೌದು. ಈ ಕಾಫಿ ತೋಟ ಕೊಡುವಾಗ ಅದಕ್ಕೆ ಸ್ವಲ್ಪ ಕೊಡ್ತೀವಿ, ಕಾಂಪೋಸ್ಟ್ ಏನಾದ್ರು ಇದ್ದರೆ ಹಾಕ್ತೀವಿ.
ಹ್ಞೂ. ಮತ್ತು ಅಡಿಕೆ ಗಿಡಗಳಿಗೆ ಗೊಬ್ಬರ ಹಾಕುವಾಗಲೂ ಹಾಕ್ಬೋದು.
ಮತ್ತು ಅದಕ್ಕೆ ನೀರು. ಹೌದೌದು,
ನೀರಂತೂ ಇದ್ದೇ ಇರಬೇಕು.
ಹಾಂ, ನೀರು ಬೇಕು ಎಲ್ಲದಕ್ಕೂ.
ಈ ಅಡಿಕೆಗೂ ನೀರು ಬೇಕಲ್ವಾ?
ಹೌದೌದು.
ಎಷ್ಟು ದಿನಕ್ಕೊಂದ್ಸರಿ ನೀರು ಕೊಡ್ತೀರಾ ಅಡಿಕೆಗೆ?
ಅಡಿಕೆಗೆ ನಾವು ಈಗ ಸ್ಪ್ರಿಂಕ್ಲರ್ ಮಾಡೋ ಟೈಮಲ್ಲಿ ಮಳೆಗಾಲದಲ್ಲಿ ಬೇಕಿಲ್ಲ, ಆದರೆ ಬೇಸಿಗೆಯಲ್ಲಿ ಬೇಕಾಗ್ತದೆ ಅದು.
ಮಳೆಗಾಲದಲ್ಲಿ ಕೊಡಲ್ಲ, ಮಳೆಗಾಲದಲ್ಲಿ ಕೊಡಲ್ಲ. ಹ್ಞೂ. ಬೇಸಿಗೆ ಚಳಿಗಾಲದಲ್ಲಿ.
ಹ್ಞೂ, ಅದೇ ಮಳೆ ಹೋಯಿತು, ಏನು ಬೇಸಿಗೆ ಅತಿ ಬಿರು ಬಿಸಿಲು ನೆಲ ಒಣಗಿದೆ ಅಂತ ಹೇಳಿದ ಸಮಯಕ್ಕೆ ನೀರು ಬೇಕಾಗ್ತದೆ ಅದಕ್ಕೆ.
ಹ್ಞೂ ಹ್ಞೂ. ಹಾಂ ಹಾಂ.
ಇಲ್ಲಾಂದ್ರೆ ಗಿಡಗಳೆಲ್ಲ ಮಂಕಾಗ್ಬಿಡುತ್ತೆ.
ಮತ್ತು ತೆಂಗಿಗೂ ಬೇಕೇ ಬೇಕು ನೀರು.
ಭಾಳ ಅಗತ್ಯ ತೆಂಗಿಗೆ ನೀರು ಮತ್ತು ಬಿಸಿಲು ಭಾಳ ಮುಖ್ಯ.
ನೀವು ಎಷ್ಟು ನೀರು ಎಷ್ಟು ಕೊಡ್ತೀರೋ ಅಷ್ಟು ಕಾಯಿ ಬಿಡ್ತಲೇ ಇರುತ್ತೆ.
ಹೌದೌದು, ಅದು 400 ಲೀಟ್ರ್ ಏನೋ ಬೇಕು ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ. ನಾವು ಇದ್ದಷ್ಟು ಕೊಡ್ಬೋದು.
ಹಾಂ
ನಮ್ಮ ಮಣ್ಣು ಕೆಂಪು ಮಣ್ಣಾಗಿದ್ದರೆ ವಾರ 10 ದಿನಕ್ಕೊಂದ್ಸರಿ ಅದು ಕೊಡ್ತಾಯಿದ್ರೆ ಒಳ್ಳೆ ಇದಾಗತ್ತೆ.
ಹಾಂ, ಹೌದು, ಕೊಡಬೇಕು,
ಅದು ಬೇಸಿಗೆಯಲ್ಲಂತೂ ಕೊಡಲೇಬೇಕು. ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳು ನೀರನ್ನು ತಪ್ಪಿಸಲೇಬಾರ್ದು.
ಬೆಳವಣಿಗೆ ಇರುತ್ತೆ.
ಅಂದರೆ ಈ ಎಲ್ಲ ಬೆಳೆಗಳ ಒಂದು ಸಂಯೋಜನೆ ಮಾಡ್ಕೊಳ್ಳೋದ್ರಿಂದ ಏನು ಅನುಕೂಲ ಆಗುತ್ತೆ ಲಕ್ಷ್ಮಣ್ ಅವರು? ಒಂದೇ ಬೆಳೆ ಬೆಳೆಯೋದಕ್ಕಿಂತ ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ ಏನು ಅನುಕೂಲ ಅಂತೀರಿ?
ನಿತ್ಯ ನಮ್ಮ ಜನಗಳಿಗೂ ಕೆಲಸ ಇರುತ್ತೆ, ನಮಗೆ ಆರ್ಥಿಕ ಸ್ಥಿತಿಗೂ ಅಲ್ಪ ಸ್ವಲ್ಪ ಹಣ ಬರ್ತಾ ಇರ್ತದೆ ಎಲ್ಲ ಕಡೆಯಿಂದಲೂ.
ಹ್ಞೂ ಹ್ಞೂ.
ಒಂದಲ್ಲ ಒಂದು ರೀತಿಯಿಂದ ಅನುಕೂಲತೆ ಆಗ್ತಾ ಇರುತ್ತೆ ಆರ್ಥಿಕ ಸ್ಥಿತಿ.
ಆರ್ಥಿಕ ಪರಿಸ್ಥಿತಿನೂ ಸುಧಾರಿಸುತ್ತೆ.
ಹೌದೌದು, ಜನಗಳಿಗೂ ಕೆಲಸ ಆಗುತ್ತೆ.
ಒಂದು ಕೈ ಬಿಟ್ಟರೆ ಪೂರ್ಣವಾಗಿ ನಿಮ್ಮಲ್ಲಿ ಕೆಲಸಗಾರರು ಇದ್ದೇ ಇರ್ತಾರೆ ಯಾವಾಗಲೂ?
ಹಾಂ, ಇದ್ದಾರೆ, ಇರಬೇಕಾಗ್ತದೆ.
ಮಾಡ್ತಾ ಇರ್ತಾರೆ.
ಇಲ್ಲ, ಒಂದು ಎಕರೆ ಕನಿಷ್ಠ ಒಳ್ಳೆ ತೋಟ ಅಥವಾ ಯಾವುದೇ ಆಗಬೇಕಂದ್ರೆ ಒಂದು ಎಕರೆಗೆ ಇಬ್ಬರಾರು ಇದ್ದೇ ಇರಬೇಕಾಗುತ್ತೆ.
ನಿಮ್ಮದು ಒಟ್ಟಾರೆ 30 ಎಕರೆ ಇರದೆ ಕೆಲಸಗಾರರು ಬೇಕಾದೇ ಆಗ್ತಾರೆ.
ಹೌದು, 30 ಎಕರೆ ಜಮೀನು. ಹ್ಞೂ,
ಒಟ್ಟಾರೆ ಲಾಭದಾಯಕ ಅನಿಸುತ್ತಾ ಕೃಷಿ?
ಕೃಷಿ ಖಂಡಿತ ಲಾಭದಾಯಕ. ಇವತ್ತಿನ ದಿನದಲ್ಲಿ ಸರ್ಕಾರ ಸಹಾಯಧನಗಳು ಅದನ್ನೆಲ್ಲ ಉಪಯೋಗಿಸ್ಕೊಂಡಾಗ ಸಾಕಷ್ಟು ಲಾಭದಾಯಕನೇ, ಬೆಲೆನೂ ಜಾಸ್ತಿ ಇದೆ.
ಈ ಅಡಿಕೆ ತೆಂಗು ಇದಕ್ಕೆಲ್ಲನೂ ಸಿಗ್ತಾ ಇದೆಯಾ ಏನಾದರೂ?
ಹಾಂ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರಾ?
ಹ್ಞೂ, ಕರಿಮೆಣಸು ಕೊಡ್ತಾ ಇದ್ದಾರೆ.
ಹಾಂ. ಕರಿಮೆಣಸಿಗೆ ಕೊಡ್ತಾ ಇದ್ದಾರೆ.
ಹ್ಞೂ,
ಹಾಂ.
ಇವೆಲ್ಲ ಒಳ್ಳೆ ಬೆಲೆನೂ ಸಿಗ್ತಾ ಇದೆ ಅಲ್ವಾ ಕರಿಮೆಣಸಿಗೆ?
ಆ ಬೆಲೆನೂ ಇದೆ, ಬೆಲೆ ಇದೆ.
ಕರಿಮೆಣಸಿಗೂ ಒಳ್ಳೊಳ್ಳೆ ಬೆಲೆ ಸಿಗ್ತಾ ಇದೆ ಈಗ.
ಹೌದು
ಜಾಗತಿಕ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಇದೆ ಈಗ.
ಹೌದು.
ಇಳುವರಿ ಕೂಡ ಕಡಿಮೆ ಆಗಿದೆ ಅಂತ ಕೇಳ್ತಾ ಇದ್ದೀವಿ ಕರಿಮೆಣಸ್ದು.
ಇಳುವರಿ ಕಡಿಮೆ, ಮಳೆ ಜಾಸ್ತಿ ವ್ಯತ್ಯಾಸದಿಂದಾಗಿ ಮತ್ತು ಭಾಳ ನಮಗೆ ವೈಜ್ಞಾನಿಕವಾಗಿ ನಾವು ನೋಡ್ಕೊಳ್ಳೋದಿಲ್ಲಲ್ಲ, ಹಾಗಾಗಿ ಗಿಡಗಳು ಸಾಯ್ತೆ.
ಹ್ಞೂ ಹ್ಞೂ
ಈಗ ನಾನು ತೊಟ್ಟಿಲು ಗುಂಡಿಯನ್ನು ಸಮೇತ ತೆಗೆದ್ರಿಂದ ಒಳ್ಳೆ ಮೆಣಸಿಗೆ ರೋಗನೂ ಕಮ್ಮಿಯಾಗಿದೆ.
ಹ್ಞೂ
ನಮ್ಮಲ್ಲಿ ಇಷ್ಟು ಮಳೆ ಆದರೂ ಕೊಳೆ ರೋಗ ಕಾಣಲೇ ಇಲ್ಲ ತೋಟದಲ್ಲಿ.
ಹ್ಞೂ. ಮತ್ತು ನಮ್ಮ ಕಾರ್ಯಕ್ರಮಗಳಿಗೂ ನೀವು ದೂರವಾಣಿ ಕರೆ ಮಾಡ್ತಾ ಇರ್ತೀರ, ಕೇಳ್ತಾ ಇರ್ತೀರ ಕಾರ್ಯಕ್ರಮನ?
ಹೌದು, ಕೇಳ್ತಾ ಇರ್ತೀವಿ.
ಯಾವ ಕಾರ್ಯಕ್ರಮ ಮುಖ್ಯವಾಗಿ?
ಸಾಮಾನ್ಯ ನಮ್ಮ ತಂದೆ ಕಾಲದಿಂದಲೇ ಮನೆಯಲ್ಲಿ, ಯಾಕೆಂತ ಹೇಳಿದ್ರೆ ಬೇರೆ ಟಿವಿಯರ ಮುಂದೆ ಕೂರಬೇಕು, ಇದು ಕೇಳ್ತಾ ಇರ್ತಲ್ಲ.
ಹಾಂ
ನಮಗೆ ಅಗತ್ಯ ಇದ್ದಂಥ ಕಾರ್ಯಕ್ರಮ ಬಿಡದೆ ಕೇಳ್ತೇನೆ ನಾನು.
ಹಾಂ. ಯಾವ ಕೃಷಿ ಕಾರ್ಯಕ್ರಮ ಕೇಳ್ತೀರಾ?
ಕೃಷಿ ಕಾರ್ಯಕ್ರಮ ಎಲ್ಲ ಕೇಳ್ತೀವಿ ನಾವು.
ರೈತರ ಸಂದರ್ಶನ.
ಹೌದೌದು, ಕೇಳ್ತೀವಿ.
ಇವತ್ತು
ರೈತರಿಗೆ ಭಾಳ ಉಪಯೋಗ. ಪ್ರತಿ ಮನೆಯಲ್ಲೂ ರೇಡಿಯೋ ಇರಬೇಕು.
ಹಾಂ
ಈಗ TV ಅದು ಇದು ಬಂದು ಜನಗಳು ಬೇಕಾಗಿಂದ ಕೇಳೋದು. ನಾವು ಆರೋಗ್ಯ ಬಗ್ಗೆನೂ ಬಹುಶಃ ನಾನು ಆರೋಗ್ಯ ಸಮೇತನೂ ನಾನು ಕೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ ಹಾಂ. ನಿಮ್ಮ ಮನೆಯವರು ಕೇಳ್ತಾ ಇರ್ತಾರ?
ಹೌದೌದೌದು. ಅದು ಬೆಳಿಗ್ಗೆ 6 ಗಂಟೆಗೆ ಆನ್ ಆದಾಗ ಇನ್ನು 8 ಗಂಟೆ 9 ಗಂಟೆ ಗಂಟಲು ಆನ್ಲೇ ಇರ್ತದೆ ಅದು.
ಹಾಂ ಹ್ಞೂ. ಅಂದರೆ ನಿಮ್ಮ ಕೃಷಿಗಾಗಲಿ ಬೇರೆ ವಿಷಯಗಳಿಗೆ ರೇಡಿಯೋ ಒಳ್ಳೆ
ಹೌದು, ಎಲ್ಲ ರೀತಿಯಿಂದ ಒಂದು ಫ್ಯಾಮಿಲಿ ಫ್ರೆಂಡ್ ಇದ್ದಾಗೆ ರೇಡಿಯೋ.
<laughs> ಮಿತ್ರ, ಆಪ್ತ ಮಿತ್ರ ಅಂತೀವಲ್ಲ.
ಹಾಂ, ರೈತ ಮಿತ್ರ ಅದು.
ಹಾಂ.
ಆರೋಗ್ಯ ಅಷ್ಟೇ, ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಇರ್ಬೋದು, ಯಾವುದ್ರಲ್ಲಿ ಇಲ್ಲ.
ಕಾರ್ಯಕ್ರಮ.
ಈಗ ನಾವು ಬೇರೆ ಚಾನಲ್ಗಳು ಬಂದು ಹಾಳಾಗಿದೆ ಅಷ್ಟೇ, ಬೇಕಾದ ಕಡೆ ನಾವು ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಒಟ್ಟಾರೆ ಕೃಷಿ ತೃಪ್ತಿ ಕೊಟ್ಟಿದೆ.
ತೃಪ್ತಿ ಕೊಟ್ಟಿದೆ.
ಲಾಭ ಎಷ್ಟು ಮಟ್ಟಿಗೆ ತರ್ತಾ ಇದೆ ಅಂತೀರಿ?
ಲಾಭ ನಾವು 100 ಖರ್ಚು ಮಾಡದೆ ಒಂದು 50-60ಕ್ಕೆ ಏನು ತೊಂದರೆ ಇಲ್ಲ.
ನೀವು ಖರ್ಚು ಮಾಡೋದಕ್ಕಿಂತ ಸ್ವಲ್ಪ ಕೈಗೆ ಬಂದೇ ಬರುತ್ತೆ.
ಹೌದು, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕೆಲಸದವ್ರಿಗೆ ಕೊಡೋದು ಕಡಿಮೆ ಮಾಡ್ತೀವಿ, ನಾವೇ ಜಾಸ್ತಿ ಉಪಯೋಗಿಸ್ಕೊಳ್ತೀವಿ.
ಹಾಂ ಹ್ಞೂ. ಮತ್ತು ಕೆಲವೊಂದು ಸಹಾಯಧನಗಳು ಕೊಡ್ತಾ ಇದ್ದಾರೆ ಸರ್ಕಾರದವರು.
ಹೌದು,
ಈಗ ವರ್ಷಕ್ಕೆ 6,000 ರೂಪಾಯಿ ಪ್ರತಿ ರೈತರಿಗೂ ಹಾಕ್ತಾ ಇದ್ದಾರೆ ಅಕೌಂಟಿಗೆ.
ಹಾಕ್ತಾ ಇದ್ದಾರೆ.
ಅದೊಂದು ಅನುಕೂಲ ಅಲ್ವಾ? ಮತ್ತು ಬೆಳೆ ವಿಮೆಗಳನ್ನು ಮಾಡ್ತಾ ಇದ್ದಾರೆ ಈಗ, ಅದು ಅನುಕೂಲನಾ?
ಅನುಕೂಲನೇ. ಹೌದು. ಬೆಳೆ ವಿಮೆ ಹೀಗಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಕೆಲವು ಸತಿ ಆ ಏರಿಯಾಕ್ಕೆ ಮಳೆ ಜಾಸ್ತಿ ಆಯಿತು, ಇದು ಕೊಡೋದಿಲ್ಲ, ಮತ್ತು ಎಲ್ಲ ರಾಜಕೀಯ ವ್ಯತ್ಯಾಸಗಳಿಂದ ಯಾವ್ಯಾವುದಕ್ಕೂ ಕೊಡ್ತಾರೆ, ಹೀಗೆ ಅಂತ ಬರೋದಿಲ್ಲ ಅದು.
ಹಾಂ. ಸ್ವಲ್ಪ ಗೊಂದಲ ಇದೆ ಅಂತೀರಾ? ರೈತರಿಗೆ ಸತತವಾಗಿ ಒಂದು ಈ ಬೆಳೆ ವಿಮೆ ಸಿಗ್ತಾ ಇದ್ದರೆ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ.
ಹಾಂ, ಬೆಳೆ ವಿಮೆಗಿಂತಲೂ ನಮಗೆ ಒಂದು ಒಳ್ಳೆ ಬೆಲೆ ನಿಗದಿ ಆಗಬೇಕು.
ಹಾಂ.
ಇಷ್ಟಕ್ಕೆ ಇಷ್ಟು ಸಿಕ್ಕುವಾಗೆ ಇಷ್ಟು. ಈಗ ನೋಡಿ, ಒಂದು ಮೋಟರ್ ಸೈಕಲ್ ತಯಾರು ಮಾಡ್ತಾನೆ, ಅವನಿಗೆ ಇಷ್ಟು ಲಾಭ ಅಂತ ಇರಬೇಕು, ಅದು ಬರುವಾಗಿರ್ಬೇಕು. ಒಂದ್ಸತಿ ಮೇಲೆ ಏರಿಳಿತಂದಾಗಿ ಜನ ಸೋಲಿಸ್ತಾರೆ ಬೆಳೆಗಾರರು.
ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಾವು ಲಕ್ಷ್ಮಣ್ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಅವರಿಂದ ಕೇಳಿ ತಿಳ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 9449627327. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9449627327. ತುಂಬ ಸಂತೋಷ ಲಕ್ಷ್ಮಣ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ನಿಮ್ಮ ಈ ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವಗಳನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕಿಸಾನ್ ದಿವಸ್ನ ಅಂಗವಾಗಿ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಗರಗಂದೂರಿನ KM Lakshman ಅವರ ತೋಟದ ಬೆಳೆಗಳು ಮತ್ತು ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವಗಳನ್ನು ಕುರಿತು ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.